ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶಿವಲೀಲಾ ಮಾತಾಡ್ತಾ ಇರೋದು. ಹಾಲಿನ ಪುಡಿಯಿಂದ ಪನ್ನೀರನ್ನ ಮಾಡ್ತಾಯಿದ್ದೀನಿ. ಇದು ಅಂಗನವಾಡಿ ಹಾಲಿನ ಪುಡಿ, ನನ್ನ ಮಗನಿಗೆ ಕೊಟ್ಟಿದ್ದು. ಇದನ್ನು ಒಂದೂವರೆ ಕಪ್ನಷ್ಟು ತೊಗೊಂಡಿದ್ದೀನಿ ಹಾಲಿನ ಪುಡಿನ. ಇದಕ್ಕೆ ಉಗುರು ಬೆಚ್ಚನ ನೀರು, ಸ್ವಲ್ಪ ಬಿಸಿ ಇರಬೇಕು ನೀರು, ಅವನ್ನ ಒಂದೂವರೆ ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಬೆಚ್ಚ ನೀರು ಹಾಕ್ಕೊಂಡ್ರೆ ಬೇಗ ಗಂಟು ಹೊಡಿತಾವು. ತಣ್ಣೀರು ಹಾಕ್ಕೊಂಡ್ರೆ ಅವು ಗಂಟು ಗಂಟು ಜಾಸ್ತಿ ಹೊತ್ತು ಟೈಮ್ ಹಿಡಿತಾವು. ಹಾಗಾಗಿ ಸ್ವಲ್ಪ ಬೆಚ್ಚನ ಹಾಕ್ಕೊಂಡಿದ್ದೆ ನಾನು ನೀರು. ಒಲೆ ಮೇಲೆ ಇಟ್ಟದೆ ಇದನ್ನ ಕೆಳಗಿಟ್ಟನೆ ಕಲಸ್ಕೊಂಡಿರ್ತೀನಿ. ನೋಡಿ, ಇವಾಗ ಗಂಟೆಲ್ಲ ಹೋಗಿದ್ದವು. ಒಲೆ ಮೇಲೆ ಇಟ್ಕೊಂಡು ಕೈ ಬಿಡದೆ ಇದನ್ನ ತಿರುಗಿಸ್ತಾ ಇರಬೇಕು. ಕೈ ಬಿಟ್ಟರೆ ತಳ ಹಿಡಿತೈತಿ ಇದು. ಆದರೂ ಒಂದು ಸ್ವಲ್ಪ ತಳ ಹಿಡಿತಿರ್ತೈತಿ. ಬಿಟ್ಕೊತ ಹೋದರೆ ಏನಾಗುತ್ತೆ, ಜಾಸ್ತಿ ತಳ ಹಿಡಿತೈತಿ. ಮತ್ತು ಒಂದು ಲಿಂಬೆ ಹಣ್ಣು ತೊಗೋಬೇಕು. ಅದನ್ನ ಸ್ವಲ್ಪ ನೆಲಕ್ಕೆ ತಿಕ್ಕಿದ್ರೆ ರಸ ಬಿಡ್ತೈತೆ ಅದು. ಕೆಳಗೆ ಇಳಿಸ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಆರಬೇಕದು, ಭಾಳ ಬಿಸಿ ಇರಬಾರ್ದು. ಲಿಂಬೆಹಣ್ಣು ಹಿಂಡಿ ತಿರುಗಿಸ್ಬೇಕು ಇದನ್ನ. ಇದು ಹಿಂಡಿದ ಮೇಲೆ ಸ್ವಲ್ಪ ಒಲೆ ಮೇಲೆ ಇಡಬೇಕು ಇದನ್ನ. ಒಲೆ ಮೇಲೆ ಇಟ್ಟು ಒಂದು ಎರಡು ನಿಮಿಷ ಬಾಯ್ಲ್ ಮಾಡಬೇಕು. ಆವಾಗ ಈ ಥರ ಆಗುತ್ತೆ ಇದು. ಇದಕ್ಕೆ ಒಂದು ಐದರಿಂದ ಆರಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನ್ನಷ್ಟು ಜೀರಿಗೆನ ಹಾಕಿದ್ದೀನಿ. ನಂದು ಆದರೂ ಸ್ವಲ್ಪ ತಳ ಹಿಡಿದಿದೆ ಇದು. ಇದನ್ನ ಸ್ವಲ್ಪ ತಣ್ಣೆ ಬಿಸಿ ಇರುತ್ತಲ್ಲ, ಮತ್ತು ಲಿಂಬೆಹಣ್ಣು ಹಿಂಡಿರ್ತೀವಿ, ಹಾಗಾಗಿ ಇದನ್ನೇನು ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೇರೆ ನೀರೊಳಗೆ ಹಾಕಿ ಈ ಥರ ಅದ್ದಿ ಹಿಂಡಬೇಕು ಇದನ್ನ. ಈ ಥರ ಇಟ್ಟಿದ್ದೀನಿ ನಾನು ಅಜ್ಜಿನ. ಒಂದು ಅರ್ಧ ತಾಸು ಬಿಟ್ಟು ತೆಗಿಬೇಕಿದನ್ನ. ಜಾರಿ ಸೌಟಿನ ಡಿಸೈನ ಅದಕ್ಕೆ ಅಂಟ್ಕೊಂಡಿದೆ.
ಕಟ್ ಮಾಡ್ತಾಯಿದ್ದೀನಿ ಇವಾಗ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಇದು ಹಾಲಿನ ಪುಡಿದು ಜಾಸ್ತಿ ಏನು ಖರ್ಚಾಗೋದಿಲ್ಲ. ಭಾಳ ಅಂದ್ರೆ ಒಂದು ಲಿಂಬೆ ಹಣ್ಣಿನ ಒಂದು ರೂಪಾಯಿ ಖರ್ಚಾಗುತ್ತೆ, ಗ್ಯಾಸಿಂದೊಂದು. ಹೊರಗೆ ಎಂಬತ್ತು ರೂಪಾಯಿಗೆ ನೂರು ಗ್ರಾಮು ಹಿಂಗಿದೆ. ಈ ಪನ್ನೀರನ್ನು ಯೂಸ್ ಮಾಡಿಕೊಂಡು ನಾವು ಪನ್ನೀರ್ ಮಸಾಲ ಮಾಡ್ತೀನಿ. ಅದರ ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ ನಾನು ನಿಮಗೆ ಪನ್ನೀರ್ ಮಸಾಲ ಮಾಡೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಬಂದಿದ್ದಾವೆ ಅವು. ಸಣ್ಣ ಸಣ್ಣಗೆ ಕಟ್ ಮಾಡ್ಕೊತಿದ್ದೀನಿ.
ಇನ್ಸೂರೆನ್ಸ್ ಮಾಡಿ ಕೊಟ್ಟು.
This is my daughter favourite dish ಅಂತ ಹೇಳ್ಬೋದು. ಈ ಥರ ಆಗಿದೆ ನೋಡಿ, ಚೆನ್ನಾಗಿ ಬಂದಿದ್ದವು. Thank you for watching.